ಚೇರ್ಕಾಡಿಯಲ್ಲಿ ಜನ್ನದೇವಿಯ ಕಂಬಳೋತ್ಸವವನ್ನು ಯಶಸ್ವಿಯಾಗಿ ನೆರವೇರಿಸಿದ ಪಟ್ಟದ ಹೆಗ್ಡೆಯವರಾದ ಜಯರಾಮ ಹೆಗ್ಡೆಯವರು ಚೇರ್ಕಾಡಿಯ ದೊಡ್ಡ ಮನೆಗೆ ಬಂದ ನಂತರ ಕೊಕ್ಕರ್ಣೆ ಮನೆಗೆ ಹೊರಟಿದ್ದರು. ಅಲ್ಲಿ ಕಾರಿನಿಂದ ಇಳಿದ ಸ್ವಲ್ಪ ಹೊತ್ತಿನಲ್ಲೇ ಇಹಲೋಕ ತ್ಯಜಿಸಿದ್ದರು. ಜಯರಾಮ ಹೆಗ್ಡೆಯವರು ಪಟ್ಟದ ಹೆಗ್ಡೆಯವರಾಗಿ 3 ವರ್ಷವಾಗಿತ್ತು. ಅವರು ತನ್ನ 86ನೇ ವಯಸ್ಸಿನಲ್ಲಿ ಸ್ವರ್ಗಸ್ಥರಾದರು. ಬೆಳಿಗ್ಗೆಯಿಂದ ಉಪವಾಸದಲ್ಲಿದ್ದ ಪಟ್ಟದ ಹೆಗ್ಡೆಯವರು ಲೋ ಬಿಪಿಯಿಂದ ಮೃತಪಟ್ಟಿದ್ದರು ಎನ್ನಲಾಗಿದೆ. ಇದಕ್ಕೂ ಮೊದಲು ಕುಶಲ ಹೆಗ್ಡೆಯವರು ಸತತ 26 ವರ್ಷ ಪಟ್ಟದ ಹೆಗ್ಡೆಯವರಾಗಿ ಯಶಸ್ವಿಯಾಗಿದ್ದರು. ಮುಂದಿನ ಪಟ್ಟದ ಹೆಗ್ಡೆಯವರು ಯಾರು ಎನ್ನುವ ಬಗ್ಗೆ ಇನ್ನೂ ನಿರ್ಧಾರವಾಗಿಲ್ಲ. ಮದುವೆಯಾಗಿ ಹೆಂಡತಿ ಇರುವವರು ಪಟ್ಟದ ಹೆಗ್ಡೆಯವರಾಗಬೇಕು ಎಂಬ ಸಂಪ್ರದಾಯ ಇಲ್ಲಿದೆ ಎಂದು ಹೆಗ್ಡೆ ಕುಟುಂಬದವರು ತಿಳಿಸಿದ್ದಾರೆ. ಇಲ್ಲಿ ಅನೇಕ ವಿಶಿಷ್ಟ ಸಂಪ್ರದಾಯವಿದೆ. ಸುಮಾರು 600 ವರ್ಷದ ಇತಿಹಾಸವಿರುವ ಚೇರ್ಕಾಡಿ ಕಂಬಳೋತ್ಸವಕ್ಕೆ ತನ್ನದೇ ಆದ ವೈಶಿಷ್ಟ್ಯವಿದೆ. ಹಿಂದೆ ಜೈನರ ಪ್ರಾಬಲ್ಯವಿದ್ದ ಈ ಪ್ರದೇಶದಲ್ಲಿ ಜೈನರು ಅಧಿಕಾರ ನಡೆಸುತ್ತಿದ್ದರು. ಆ ಸಮಯದಲ್ಲಿ ದೇವಿ ಪದ್ಮಾವತಿಯನ್ನು ಇಲ್ಲಿ ಪ್ರತಿಷ್ಠಾಪಿಸಿದ್ದರು. ಇದನ್ನೇ ಜನ್ನದೇವಿ ಎಂದು ಕರೆಯಲಾಗಿದೆ. ನಂತರ ಸಮಯದಲ್ಲಿ ಇಲ್ಲಿನ ಹೆಚ್ಚಿನ ಜೈನರು ಬಂಟರಾಗಿ ಮತಾಂತರ ಹೊಂದಿದ್ದರು. ಜೈನರು ಪದ್ಮಾವತಿಯ ಹೆಸರಿನಲ್ಲಿ ಕಂಬಳೋತ್ಸವ ನಡೆಸುತ್ತಿದ್ದರು. ನಂತರದ ದಿನದಲ್ಲಿ ಇದು ಜನ್ನದೇವಿ ಕಂಬಳೋತ್ಸವ ಎಂಬ ಹೆಸರು ಪಡೆಯಿತು. ಈಗ ಚೇರ್ಕಾಡಿ ದೊಡ್ಡಮನೆ ಹೆಗ್ಡೆ ಮನೆತನದವರು ಪಟ್ಟದ ಹೆಗ್ಡೆಯವರಾದರೆ ಜನ್ನದೇವಿ ಪಟ್ಟದ ದೇವಿಯಾಗಿದ್ದಾರೆ. 100 ಕೊಯ್ಲಿನ 10 ಎಕರೆ ವಿಶಾಲವಾದ ಗದ್ದೆಯಲ್ಲಿ ಕಂಬಳೋತ್ಸವ ನಡೆಯುತ್ತದೆ. ಡಿಸೆಂಬರ್ ಪ್ರಾರಂಭದಲ್ಲಿ ಬರುವ ಸಂಕ್ರಾಂತಿಯ ದಿನ ಇಲ್ಲಿ ಕಂಬಳೋತ್ಸವ ನಡೆಯುತ್ತದೆ. ಇಲ್ಲಿರುವ ಎರಡು ಗರಡಿಯಲ್ಲಿ ಕಂಬಳೋತ್ಸವದ ಪ್ರಯುಕ್ತ ಸೇವೆ ನಡೆಯುತ್ತದೆ. ದಿನ ನಿಗದಿಪಡಿಸುವಿಕೆಯಿಂದ ಹಿಡಿದು ಎಲ್ಲ ಪ್ರಕ್ರಿಯೆಯಲ್ಲೂ ಕೊರಗ ಸಮುದಾಯದವರು ಭಾಗವಹಿಸುತ್ತಾರೆ. ಕೊರಗರಿಗೆ ಇಲ್ಲಿ ವಿಶಿಷ್ಟ ಸ್ಥಾನಮಾನ ಇದೆ. ಕೊರಗರಲ್ಲೂ ಮನೆಯಲ್ಲಿ ಪಟ್ಟ ಕಟ್ಟುವ ಸಂಪ್ರದಾಯವಿದೆ. ಕೊರಗರ ಕುಟುಂಬದಲ್ಲಿ ಹಿರಿಯರಿಗೆ ಪಟ್ಟ ಕಟ್ಟುತ್ತಾರೆ. ಪಟ್ಟದ ಕಟ್ಟೆಯಲ್ಲಿ ಕೂತು ಪಟ್ಟದ ಹೆಗ್ಡೆಯವರು ತೆಂಗಿನಕಾಯಿ ಗದ್ದೆಗೆ ಹಾಕುವ ವಿಶಿಷ್ಟ ಸಂಪ್ರದಾಯ ಇಲ್ಲಿದೆ. ಅದನ್ನು ಪಟ್ಟದ ಕೊರಗ ಗದ್ದೆಯಲ್ಲಿ ನಿಂತು ತೆಂಗಿನಕಾಯಿಯನ್ನು ತನ್ನಲ್ಲಿರುವ ದಂಡದಿಂದ ಇಬ್ಬಾಗ ಮಾಡುವ ಕ್ರಮವೂ ಇದೆ. ತೆಂಗಿನಕಾಯಿ ಇಬ್ಬಾಗವಾಗದಿದ್ದರೆ ಪಟ್ಟದ ಹೆಗ್ಡೆಯವರು ಅಥವಾ ಪಟ್ಟದ ಕೊರಗ 3 ಮಾಸದೊಳಗೆ ಮೃತಪಡುತ್ತಾರೆ ಎಂಬ ವಿಶಿಷ್ಟ ನಂಬಿಕೆ ಇಲ್ಲಿದೆ. ಕಂಬಳೋತ್ಸವದ ದಿನ ಜನ್ನದೇವಿಗೆ ವಿಶೇಷ ಪೂಜೆ ನಡೆಯುತ್ತದೆ. ಅದಕ್ಕೂ ಮೊದಲು ಇಲ್ಲಿನ ಎರಡು ಗರಡಿಗೆ ಪೂಜೆ ಸಲ್ಲಿಸುತ್ತಾರೆ. ಹತ್ತಾರು ವಿಶಿಷ್ಟ ಸಂಪ್ರದಾಯವನ್ನು, ಸಂಸ್ಕೃತಿಯನ್ನು ಚಾಚು ತಪ್ಪದೆ ಪಾಲಿಸಿಕೊಂಡು ಬರುತ್ತಿರುವ ಚೇರ್ಕಾಡಿಯ ದೊಡ್ಡಮನೆ ಜನ್ನದೇವಿ ಕಂಬಳೋತ್ಸವ ಸಡಗರ ಸಂಭ್ರಮದಿಂದ ನಡೆಯುತ್ತಿದೆ.